ಟೇಕಲ್ ಹೋಬಳಿ ತಿಮ್ಮನಾಯಕನಹಳ್ಳಿ ಅಗ್ರಹಾರ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಸುಮಾರು ಬಂಡೆ ನೆಲದಿಂದ ಇಪ್ಪತ್ತಡಿ ಎತ್ತರ ಇರ್ತದೆ. ಆ ಬಂಡೆನ ಕಾನೂನು ಬಾಹಿರವಾಗಿ ತೆರವು ಮಾಡಿ ಸುಮಾರು ನಾಲ್ಕು ಎಕರೆ ತೆರವು ಮಾಡಿ ಅಲ್ಲಿ ಬಿ ಒನ್ ಕುಳ್ಸೋಕ್ಕೆ ಪ್ರಾವಿಷನ್ ಬರೋದೇ ಇಲ್ಲ. ಅಂಥ ಜಾಗದಲ್ಲಿ ಸುಮಾರು ನಾಲ್ಕು ಎಕರೆ ಬಂಡೆಯನ್ನು ಅಕ್ರಮವಾಗಿ ತೆರವು ಮಾಡಿ ಮಾನ್ಯ ಕ್ಷೇತ್ರನಹಳ್ಳಿ ವೆಂಕಟೇಶ್ ಗೌಡ ಪುತ್ರನ ಹೆಸರಿನಲ್ಲಿರುವ ಕ್ರಷರ್ ಘಟಕ
ಸ್ಥಾಪನೆ ಸ್ಥಾಪನೆ ಮಾಡಿ.
ಸ್ಥಾಪನೆ ಮಾಡಿರ್ತಾರೆ. ಸುಮಾರು ಹದಿಮೂರು ಲಕ್ಷ ರಾಯಲ್ಟಿ ಕಟ್ಟಿ ಇಪ್ಪತ್ತೆರಡು ಸಾವಿರ ಟನ್ನು ಬೋರ್ಡ್ರಸ್ ಇತ್ತಂದ್ಬಿಟ್ಟು ತೋರಿಸ್ಬಿಟ್ಟು ಸುಮಾರು ಹದಿನೈದು ಲಕ್ಷ ಟನ್ಗೂ ಹೆಚ್ಚು ಬಂಡೆ ಕಬಳಿಸಿ ಗಣಿ ಅಧಿಕಾರಿ ರಾಜೇಶ್, ಒಬ್ಬ ಕಡು ಭ್ರಷ್ಟ ಗಣಿ ಅಧಿಕಾರಿ ರಾಜೇಶು ಈ ಗಣಿ ಮಾಲೀಕರ ಜೊತೆ ಶಾಮೀಲಾಗಿ ಸುಮಾರು ಐವತ್ತು ಕೋಟಿ ಹಗರಣ ರಾಯಲ್ಟಿ ಸರ್ಕಾರಕ್ಕೆ ವಂಚಿಸಿ ಕ್ರಷರ್ ಘಟಕ ನಿರ್ಮಾಣ ಮಾಡಿದ್ದಾರೆ. ಮೊನ್ನೆ ನಾವು ಡೈರೆಕ್ಟ್ರಿಗೂ ದೂರು ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗೂ ದೂರು ಕೊಟ್ಟಿದ್ದೀವಿ. ಈಗ ಡೈರೆಕ್ಟರ್ ಆಫೀಸ್ನಿಂದ ಇಲ್ಲಿಗೆ ಬಂದಿದೆ, ಅದು ತನಿಖೆ ಮಾಡಿ ಕಾನೂನು ರೀತಿ ಕ್ರಮ ಕೈಗೊಂಡು ವರದಿ ಸಲ್ಲಿಸಿ ಅಂತ. ಈಗ ಜಿಲ್ಲಾಧಿಕಾರಿಗಳು, ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ರಾಜಕೀಯ ಒತ್ತಡಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಡೈರೆಕ್ಟ್ರು ನಿರ್ದೇಶನ ಕೊಟ್ಟರು ಇನ್ನೂ ಕ್ರಮ ಕೈಗೊಂಡಿಲ್ಲ. ನಾವು ಸೋಮವಾರ ಈ ಬಗ್ಗೆ ಇಡಿ ಇಡಿಗೆ ದೂರು ಕೊಡ್ತಾ ಇದ್ದೀವಿ. ಮತ್ತು ಇವರು ಅಕ್ರಮವಾಗಿ ಯಾವ ರೀತಿ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾರೆ, ನಾವು ರೈತರ ಮಕ್ಕಳು, ನಾವು ಒಂದು ದಿನಕ್ಕೆ ಮುನ್ನೂರು ಲೀಟ್ರ್ ಹಾಲು ಹಾಕ್ತೀನಿ ಅಂತ ಈ ಗಣಿ ಮಾಲೀಕರ ಸಂಘದ ಅಧ್ಯಕ್ಷ ಕ್ಷೇತ್ರನಹಳ್ಳಿ ವೆಂಕಟೇಶ್ ಗೌಡ ಈ ರೀತಿ ಅಕ್ರಮ ಸುಮಾರು ಐವತ್ತು ಕೋಟಿ ರೂಪಾಯಿ ಬಂಡೆಯನ್ನು ಕಬಳಿಸಿ ಇವತ್ತು ಕ್ರಷರ್ ಘಟಕ ಕಾನೂನು ಬಾಹಿರವಾಗಿ ನಿರ್ಮಿಸಿದ್ದಾನೆ. ಇವ್ರ ಇವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಅದು ಗಣಿ ಕಾಯ್ದೆಗಳ ಪ್ರಕಾರ ಇವರು ಎಷ್ಟು ಫೈನ್ ಕಟ್ಟಬೇಕೋ ಅದನ್ನು ಕಟ್ಟಿಸ್ಬೇಕಂತ ಈ ಮುಖಾಂತರ ಒತ್ತಾಯಿಸ್ತೀನಿ ನಾನು. ಮತ್ತು ಇವರೆಲ್ಲ ರೈತರು ಮಕ್ಕಳು, ಆ ಮಕ್ಕಳು, ನಾವು ಹಿಂಗೆಲ್ಲ ಬೆಳೆದ್ವಿ ಅಂತೆಲ್ಲ ಸಾಮಾಜಿಕವಾಗಿ ಭಾಷಣಗಳು ಮಾಡ್ತಾರೆ. ಈ ರೀತಿ ಅಕ್ರಮವಾಗಿ ಹಣ ಮಾಡಿ ಚುನಾವಣೆಗಳಿಗೆ ಬಂದು ಪ್ರಜಾಪ್ರಭುತ್ವ ವ್ಯವಸ್ಥೆನ ಇವತ್ತು ಹಾಳು ಮಾಡ್ತಾ ಇದ್ದಾರೆ. ನಾನು ರೈತನು, ಒಂದಿನಕ್ಕೆ ಮುನ್ನೂರು ಲೀಟ್ರ್ ಹಾಲು, ಅದೇ ಡೈಮಂಡ್ ಸಗಣಿನ ದುಬೈಗೆ ಸಪ್ಲೈ ಮಾಡೋ ಬಿಸ್ನೆಸ್ ಇರ್ಬೋದು ಇವ್ರದ್ದೆಲ್ಲ. ಈ ರೀತಿ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ತಕ್ಷಣ ಜಿಲ್ಲಾಧಿಕಾರಿಗಳಿಗೆ ನಾವು ಕೊಟ್ಟಿರೋ ದೂರು, ಗಣಿ ಅಧಿಕಾರಿಗಳು ತಕ್ಷಣ ಜಂಟಿ ಸರ್ವೆ ಮಾಡಿ ಅಲ್ಲಿ ಕ್ರಷರ್ ಘಟಕ ಕಾನೂನು ಬಾಹಿರವಾಗಿ ನಿರ್ಮಿಸಿ ಆ ಬಂಡೆ ಕಬಳಿಸಿರೋದು ಐವತ್ತು ಕೋಟಿ ರೂಪಾಯಿ ಬಂಡೆ ಕಬಳಿಸಿರೋದನ್ನ ತನಿಖೆ ಮಾಡಿ ಇವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಂತ ಒತ್ತಾಯಿಸ್ತೀನಿ. ಮತ್ತು ಮಾಲೂರು ತಾಲೂಕು ವ್ಯಾಪ್ತಿಯಲ್ಲಿ ಯಾವುದೇ ಕ್ವಾರಿ ಘಟಕ ಕಾರ್ಯನಿರ್ವಹಿಸಬೇಕಂದ್ರೆ ಬಫರ್ ಝೋನ್ ಇರಬೇಕು. ಸುಮಾರು ಐದು ಎಕರೆ ಕ್ವಾರಿ ಘಟಕ ಇರ್ತದಂದರೆ ಒಂದು ಎಕರೆ ಇಪ್ಪತ್ತು ಗುಂಟೆ ಬಫರ್ ಝೋನ್ ಕಡ್ಡಾಯವಾಗಿ ಮೇಂಟೈನ್ ಮಾಡಲೇ ಇರಬೇಕು. ಮತ್ತು ಬೆಂಚಿಂಗ್ ಸಿಸ್ಟಮ್ ಇರಲೇಬೇಕು. ತಾವುಗಳೆಲ್ಲ ಮೊನ್ನೆ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಭೇಟಿ ಕೊಟ್ಟಾಗ ನೋಡಿರ್ತೀರಿ, ಎಲ್ಲಿ ಬಫರ್ ಝೋನ್ ಬಿಟ್ಟಿದ್ರು, ಎಲ್ಲಿ ಹಸಿರು ಹೊಂದಿಕೆ ಬಫರ್ ಝೋನ್ ವಲಯದಲ್ಲಿ ಹಸಿರು ಹೊಂದಿಕೆ ಮಾಡಿರಬೇಕು, ಮತ್ತು ಬೆಂಚಿಂಗ್ ಸಿಸ್ಟಮ್ ಇರಬೇಕು. ಸುಮಾರು ಈ ಬೆಂಚಿಂಗ್ ಸಿಸ್ಟಮ್ದು ನೂರು ಎಕರೆ, ಎಂಬತ್ತರಿಂದ ನೂರು ಎಕರೆ ಬೆಂಚಿಂಗ್ ಸಿಸ್ಟಮ್ನೇ ಹೊಡೆದಾಕಿದ್ದಾರೆ ಕಾನೂನು ಬಾಹಿರವಾಗಿ ಗಣಿಗಾರಿಕೆ. ಸುಮಾರು ಒಂದು ಮೂರು ಸಾವಿರ ಕೋಟಿ ಇದು ನಮ್ಮ ನಂಜೇಗೌಡರ ಗಣಿ ಸಾಮ್ರಾಜ್ಯ ಅಕ್ರಮ ಗಣಿಗಾರಿಕೆ ಇವತ್ತು ನಡೆದಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಎಲ್ರಿಗೂ ದೂರು ನೀಡಿದ್ರು, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಅಧಿಕಾರಿಗಳನ್ನ ಕೇಳಿದ್ರೆ ಅದೊಂಥರ ಬಿಡಪ್ಪ, ಅವಾಗಿಂದ ಬಂದ್ಬಿಟ್ಟಿದೆ, ಇದೆಲ್ಲ ಕೇಳಬೇಡ ನೀನು ಅಂತ ಈ ಥರ ಬೇಜವಾಬ್ದಾರಿ ಉತ್ತರಗಳು ಇದು ಮಾಡ್ತಿದ್ದಾರೆ. ಮತ್ತೆ ಉಪ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಮೊನ್ನೆ ಏಳು ನಾಲ್ಕು ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮೊನ್ನೆ ಕ್ರಷರ್ ಘಟಕಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಲೋಪದೋಷಗಳ ಮೇಲೆ ಕ್ರಮ ಕೈಗೊಳ್ಳರಂದಾಗ ಮೊನ್ನೆ ಹಿರಿಯ ಪರಿಸರಾಧಿಕಾರಿಗಳು, ಮಾಲಿನ್ಯ ನಿಯಂತ್ರಣ ಮಂಡಳಿ ಇವರು ಸಂಬಂಧಪಟ್ಟ ಲೋಪದೋಷಗಳನ್ನ ಗುರುತಿಸಿ N P D show cause notice ಜಾರಿ ಮಾಡ್ತಾರೆ. ಆದರೆ ಶೋಕಾಸ್ ನೋಟಿಸ್ ಜಾರಿ ಮಾಡಿ ಮಂಡಳಿಗೆ ಶಿಫಾರಸು ಮಾಡ್ತಾರೆ, ಇಪ್ಪತ್ತೇಳು ಕ್ರಷರ್ಗಳು ಬಂದ್ ಮಾಡಬೇಕಂತ. ಮಾನ್ಯ ಹಿರಿಯ ಪರಿಸರ ಅಧಿಕಾರಿಗಳು ನಿಸರ್ಗ ಭವನ ಅವರು ಕೆ ಬಿ ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಕರೆಂಟ್ ಕಟ್ ಮಾಡಿ ಅಂತ ಆದೇಶ ಮಾಡಿದ್ದಾರೆ. ಆದರೆ ಈಗ ಹೊಸದಾಗಿ ಬೆಳಿಗ್ಗೆ ನಾನು ಎಂಟು ಗಂಟೆಗೆ ಬಂದಾಗ ನಮ್ಮ ಸ್ನೇಹಿತ ಒಬ್ಬನು ಕೇಳ್ದ, ಇಲ್ಲಿ ಶಾಸಕರ ಒಡೆತನದ crusher air quality check machine ಹಾಕಿದ್ದಾರೆ, ನಾಲ್ಕು ದಿನಕ್ಕ ಕ್ರಷರ್ನೇ ಓಡಿಸ್ತಾ ಇಲ್ಲ, ಇದು ಏನಿದು ಅಂತ ಕೇಳ್ದ. ಈ ಏರ್ ಕ್ವಾಲಿಟಿ ಚೆಕ್ ಮಾಡುವಾಗ ಕ್ರಷರ್ ಓಡ್ತಾ ಇರಬೇಕು, ಅಲ್ಲಿ ಧೂಳು ಕಣಗಳು ಹೇಗೆ ಹೋಗ್ತಾ ಇದೆ ಅಂತ ಚೆಕ್ ಮಾಡಬೇಕು. ಕ್ರಷರ್ನ ನಿಲ್ಲಿಸ್ಬಿಟ್ಟು ಏರ್ ಕ್ವಾಲಿಟಿ ಚೆಕ್ ಮಾಡಿ ಸುಳ್ಳು ವರದಿಗಳನ್ನು ಸಲ್ಲಿಸಲು ಮಾನ್ಯ ಜನಪ್ರಿಯ ಶಾಸಕರಾದಂಥ ನಂಜೇಗೌಡರು ಈ ತಂತ್ರಗಾರಿಕೆಯನ್ನು ಎಣಿಸ್ತಾ ಇದ್ದಾರೆ. ಅಧಿಕಾರಿಗಳನ್ನು ಒತ್ತಡ ಹಾಕ್ಸೋದು, ನನ್ನ ಸರ್ಕಾರ ಇದೆ ಅಂತ ಈ ಥರ ಒಂದು ಇದು ನಡೀತಾ ಇದೆ. ಒಂದು ರಿಪಬ್ಲಿಕ್ ಆಫ್ ಬಳ್ಳಾರಿ ಇದ್ದಂಗೆ ರಿಪಬ್ಲಿಕ್ ಆಫ್ ಟೇಕಲ್ ಹೋಬ್ಳಿ ಆಗ್ಬಿಟ್ಟಿದೆ. ಮತ್ತೆ ನೂರಿಗೆ ಸಾವಿರ ಪರ್ಸೆಂಟ್ ಅಕ್ರಮ ಗಣಿಗಾರಿಕೆ, ಬಫರ್ ಝೋನ್ ಇಲ್ಲ, ಬೆಂಚಿಂಗ್ ಸಿಸ್ಟಮ್ ಇಲ್ಲ, ಯಾವುದೇ ನಿಯಮಾವಳಿಗಳಿಲ್ಲ, ಹಸಿರಿ ಹೊಂದಿಕೆ ಇಲ್ಲ, ಎಲ್ಲವೂ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಎಲ್ಲ ಇಲಾಖೆಗಳು ಇವತ್ತು ಅಕ್ರಮ ಗಣಿಗಾರಿಕೆಗೆ ಇದಾಗ್ತಾ ಇದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟವರು ಇದ್ರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಈ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸಬೇಕಂತ ನಾನು ಒತ್ತಾಯಿಸ್ತೀನಿ. ಮತ್ತು ಎಲ್ಲ ಪತ್ರಕರ್ತರ ಮಿತ್ರರು ದಯವಿಟ್ಟು ಎಲ್ಲರೂ ನಾಳೆ ನ್ಯೂಸ್ ಮಾಡ್ರಿ, ಇದ್ರ ಬಗ್ಗೆ ಧ್ವನಿ ಎತ್ತಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಿ. ಇನ್ನು ಆರು ತಿಂಗಳಲ್ಲಿ ಈ ಅಕ್ರಮ ಗಣಿಗಾರಿಕೆ ಯಾವುದೇ ಸರ್ಕಾರ ಇರಲಿ, ಯಾವುದೇ ಇದಿರಲಿ, ಹಂಡ್ರೆಡ್ ಪರ್ಸೆಂಟ್ ಬಂದ್ ಆಗೇ ಆಗ್ತದೆ. ಎಲ್ಲ ನೋಟಿಸ್ಗಳು ಜಾರಿ ಆಗ್ತಾ ಇದೆ. ದಯವಿಟ್ಟು ನೀವೆಲ್ಲ ಬೆಂಬಲ ಕೊಡಬೇಕಂತ ಈ ಮುಖಾಂತರ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ. Thank you.